Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ನೈಂಟಿ ಇಂದಿನ ಸಂಚಿಕೆಯಲ್ಲಿ ಇತ್ತ ಫಾರಿನ್ ಹಾಸ್ಪಿಟಲ್ನಲ್ಲಿ ಅಗಸ್ತ್ಯ ಪ್ರಜ್ಞೆ ಇಲ್ಲದೆ ಮಲಗಿದ್ದಾನೆ. ಕೈ ಕಾಲು ಹಣೆಗೆ ಬ್ಯಾಂಡೇಜ್ ಸುತ್ತಕೊಂಡು ಅವನಿಗೆ ಪರಿಚಯದವರು ಅಲ್ಲಿ ಕಾದು ಕೂತಿದ್ರು. ಇತ್ತ ದೀಪಕ್ ದೀಪಾಲಿಗೆ ವಿಷಯ ಮುಟ್ಟಿಸಿದ್ರು. ದೀಪಕ್ ಅಂದೇ ಫ್ಲೈಟ್ ಹತ್ತಿದ. ಮನೆಯವರಿಗೆ ಏನು ಹೇಳಬೇಡ ಎಂದು ದೀಪಾಲಿಗೆ ಹೇಳಿ. ದೀಪಾಲಿ ಕಣ್ಣು ತುಂಬಿ ಅವನಿಗೆ ಏನು ಆಗಬಾರದು ಎಂದು ದೇವರ ಬಳಿ ಬೇಡಿಕೊಂಡ್ಳು. ಮುಂದೆ ದೀಪಕ್ ಫಾರಿನಲ್ಲೇ ಒಂದು ತಿಂಗಳು ಅಗಸ್ತ್ಯನಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾನೆ. ಕಾರಣ ಅವನ ಕಾಲಿನ ಮೂಳೆ ಮುರಿದಿತ್ತು, ಅವನು ಓಡಾಡೋ ಹಾಗಿರಲಿಲ್ಲ ಎಂದು ಡಾಕ್ಟರ್ ಹೇಳಿದ್ರಿಂದ ದೀಪಕ್ ಅಲ್ಲೇ ಒಂದು ತಿಂಗಳು ಅವನ ಜೊತೆ ಇದ್ದೇ ಟ್ರೀಟ್ಮೆಂಟ್ ಕೊಡಿಸ್ತಾನೆ. ಶಂಕರ್ ಅವರಿಗೆ ದೀಪಾಲಿ ಇಬ್ಬರು ಬಿಸ್ನೆಸ್ ಮೇಲೆ ಹೋಗಿದ್ದಾರೆ ಎಂದು ಏನೋ ಅಂತ ಹೇಳಿ ಸಮಾಧಾನ ಮಾಡಿದ್ಲು. ಈತ ಇಷ್ಟ ಇಲ್ಲದೆ ಇಂದು ಎಂಗೇಜ್ಮೆಂಟ್ ಆಗೋಗಿದೆ. ಮದುವೆ ಇರೋದು ಇನ್ನೊಂದೂವರೆ ತಿಂಗಳಿಗೆ, ಅದರ ಮಧ್ಯೆ ಯಾವುದೇ ಒಳ್ಳೆ ಮುಹೂರ್ತ ಇಲ್ಲ ಎಂದಿದ್ರು ಪುರೋಹಿತರು. ಅಮರ್ ಮತ್ತೆ ಅವರ ಮನೆಯವರು ಸರಿ ಎಂದು ಒಪ್ಪಿ ಮದುವೆ ತಯಾರಿ ಶುರು ಮಾಡಿದರು. ಇಂದುಗೆ ಏನು ಮಾಡಿದ ಪರಿಸ್ಥಿತಿ. ಮೊದಲನೇ ಥರ ಅವಳು ಒಬ್ಬಳೇ ಇರ್ತಿರ್ಲಿಲ್ಲ. ಈಗ ದಾಮೋದರ್ ಹೆಂಡತಿ ಗೌತಮಿ ಕೂಡ ಅವಳ ಜೊತೆಯಾಗಿ ಯಾವಾಗಲೂ ಇರ್ತಿದ್ಲು. ಇಂದು ಸ್ವಲ್ಪ ಕಾಣದಿದ್ರೂ ಗೌತಮಿ ಹುಡುಕಿ ಬರ್ತಿದ್ಲು. ಇಂದು ಇದೇ ನನ್ನ ಹಣೆ ಬರಹನ ಎಂದು ಯೋಚಿಸಿ ಕೊನೆವರೆಗೂ ನಾನು ಈ ಮದುವೆ ನಿಲ್ಲಿಸೋಕೆ ಟ್ರೈ ಮಾಡ್ತೀನಿ ಎಂದು ಡಿಸೈಡ್ ಮಾಡಿದ್ಲು. ಆದರೆ ಒಂದು ತಿಂಗಳು ಅವಳಿಗೆ ಮೂರೇ ದಿನದಂತೆ ಬಂದಂತೆ ಮುಗಿದಿತ್ತು. ಇನ್ನು ಅವಳಿಗೆ ಇದ್ದಿದ್ದು ಇನ್ನು ಹದಿನೈದು ದಿನಗಳು ಮಾತ್ರ. ಇತ್ತ ಅಗಸ್ತ್ಯ ಒಂದು ಲೆವೆಲ್ಗೆ ರೆಡಿಯಾದ. ಅವನ ಟ್ರೀಟ್ಮೆಂಟ್ ಮುಗಿದಿದ್ರೂ ಅವನು ಮಾತ್ರ ಮೂಡಿಯಾಗಿ ಕೂರ್ತಿದ್ದ. ಯಾಕಂದರೆ ದೀಪಕ್ ದೀಪಾಲಿ ಬಳಿ ಅಲ್ಲಿ ಇಂದು ಹೇಗಿದ್ದಾಳೆ ಎಂದಾಗ ದೀಪಾಲಿ ಎಂಗೇಜ್ಮೆಂಟ್ ಆಯಿತು, ಇನ್ನು ಮದುವೆ ಡೇಟ್ ಕೂಡ ಫಿಕ್ಸ್ ಆಯ್ತಂತೆ ಎಂದಳು. ದೀಪಕ್, ಯಾಕೆ ಆ ಹುಡುಗಿ ಸುಮ್ಮನೆ ಇದ್ದಾಳೆ? ಈಗಿನ ಕಾನೂನಿನ ಸಹಾಯ ಯಾಕೆ ತಗೋತಿಲ್ಲ ಹುಡುಗಿ? ಅವಳಿಗೆ ಈ ಮದುವೆ ಇಷ್ಟ ಇದೆಯಾ ಎನ್ನುವ ಒಂದು ಸಣ್ಣ ಅನುಮಾನದ ಮಾತಾಡಿದ. ಅದು ಅಗಸ್ತ್ಯನ ಕಿವಿಯ ಜೊತೆಗೆ ಮನಸ್ಸಿಗೆ ಕೂಡ ನಾಟಿತ್ತು. ಹಾಗಾಗಿ ಅಗಸ್ತ್ಯ ಇಂದು ವಿಷಯದಲ್ಲಿ ಎಷ್ಟೇ ಪಾಸಿಟಿವ್ ಆಗಿ ಥಿಂಕ್ ಮಾಡಿದರೂ ಅವನಿಗೆ ಇಂದು ಮೇಲೆ ಒಂದು ಅನುಮಾನ ಇದ್ದೇ ಇತ್ತು. ಅಗಸ್ತ್ಯ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಸೀದಾ ಫಾರಿನ್ನಿಂದ ದೀಪಕ್ ಜೊತೆಗೆ ತನ್ನ ಮನೆಗೆ ಬಂದವನು ಅಕ್ಕ ಅಪ್ಪನನ್ನು ನೋಡ್ದ. ಈಗಾಗಲೇ ಶಂಕರ್ ಅವರಿಗೆ ದೀಪಾಲಿ ವಿಷಯ ತಿಳಿಸಿದ್ಲು. ಶಂಕರ್, ಹೇಗೋ ಇದು ಸಾಧ್ಯ? ನನ್ನ ಮಗ ಅಷ್ಟು ಈಸಿಯಾಗಿ ಡ್ರೈವ್ ಮಾಡಲ್ಲ, ಯಾಕಂದರೆ ಅವನ ಡ್ರೈವಿಂಗ್ ಎಷ್ಟು ಪರ್ಫೆಕ್ಟ್ ಅನ್ನೋದು ನನಗೆ ಗೊತ್ತು ಎಂದರು. ದೀಪಕ್ ಮತ್ತೆ ಅಗಸ್ತ್ಯ ತನ್ನ ಅಕ್ಕನ ಕಡೆ ನೋಡಿದ್ರು. ದೀಪಾಲಿ ಕಣ್ಣಲ್ಲೇ ಸನ್ನೆ ಮಾಡಿದ್ಲು. ಅಗಸ್ತ್ಯ, ಅಕ್ಕ ನನಗೆ ಹೀಗೆ ಯಾರೋ ಅಟ್ಯಾಕ್ ಮಾಡಿ ಹೊಡೆದಿದ್ದಾರೆ ತನಗೆ ಅನ್ನೋ ಸತ್ಯನ ಮುಚ್ಚಿಟ್ಟಿದ್ಯಾ ಎಂದವನ ಮನಕ್ಕೆ ತನ್ನ ಫ್ಯಾಮಿಲಿ ತನಗಾಗಿ ಅದೆಷ್ಟು ಸಫರ್ ಮಾಡ್ತಿದೆ ಅಂತ ಗೊತ್ತಾಯಿತು. ಮನದಲ್ಲೇ ಇನ್ನಾದರೂ ನೆಟ್ಟಗೆ ಮನೆಗೆ ಒಳ್ಳೆ ಮಗನಾಗಬೇಕು ಎಂದುಕೊಂಡು ಮನೆಯವರ ಜೊತೆ ಎರಡು ಮೂರು ದಿನ ಕಳೆದು ಎಂದಿನಂತೆ ತನ್ನ ಆಫೀಸ್ ಕಡೆ ಮುಖ ಮಾಡಿದವನು ಎಂದು ಇಂದು ಬಗ್ಗೆ ಯೋಚಿಸೋಕ್ಕೆ ಹೋಗಲಿಲ್ಲ. ಆದರೆ ಇಡೀ ದೆಹಲಿ ಸುದ್ದಿ ಆಗಿದ್ದು ಅಂದರೆ ಚೌಧರಿ ಮನೆ ಮದುವೆ ಕರೆಯೋಲೆ. ಬ್ಯಾನರ್ ಮೂಲಕ ಪೋಸ್ಟರ್ ಹಾಕ್ಸಿದ್ರು. ವಿ ಐ ಪಿಗಳಿಗಂತೂ ವಿಶೇಷವಾಗಿ ಕಾರ್ಡ್ನ ರೆಡಿ ಮಾಡಿಸಿದ್ರು. ಅದನ್ನು ನೋಡಿ ಕೇಳಿ ತಿಳ್ಕೊಂಡ ಅಗಸ್ತ್ಯ ಯಾವುದೇ ರಿಯಾಕ್ಷನ್ ಆಗಲಿಲ್ಲ. ಅಂದು ಇಂದು ಹೆಸರಿಂದ ಅಗಸ್ತ್ಯನ ಮನೆಗೆ ಇನ್ವಿಟೇಷನ್ ಬಂದು ತಲುಪಿತು. ಅದನ್ನು ದೀಪಾಲಿ ಮುಚ್ಚಿಡೋಕ್ಕೆ ಟ್ರೈ ಮಾಡೋಣ ಎಂದುಕೊಂಡರೆ ಬಾಗಿಲ ಬಳಿ ಆಲ್ರೆಡಿ ಅಗಸ್ತ್ಯ ನಿಂತಿದ್ದ. ದೀಪಾ, ಅಗಸ್ತ್ಯ ಅದು ಎಂದು ಏನೋ ಹೇಳೋಕ್ಕೂ ಮೊದಲೇ ಅವಳ ಕೈಯಲ್ಲಿ ಇದ್ದ ಇನ್ವಿಟೇಷನ್ ಒಮ್ಮೆ ನೋಡಿ, ಕಾಸ್ಟ್ಲಿ ಗಿಫ್ಟ್ ಕೊಟ್ಟು ಕಳಿಸು ಅಕ್ಕ, ನಾವು ಹೇಗೂ ಮದುವೆಗೆ ಹೋಗೋಕ್ಕಾಗಲ್ಲ ಅಲ್ವಾ ಎಂದು ತನ್ನ ರೂಮ್ಗೆ ಹೋಗ್ತಾನೆ. ದೀಪಾ, ದೀಪಕ್, ಶಂಕರ್ ಎಲ್ಲರೂ ಶಾಕ್ ಆಗಿದ್ರು ಅವನ ಮಾತಿಗೆ. ಆದರೆ ಅಗಸ್ತ್ಯ ಇಂದು ವಿಷಯಕ್ಕೆ ಮನಸ್ಸನ್ನ ಕಲ್ಲು ಮಾಡಿಕೊಂಡಿದ್ದ. ಈತ ದೀಪಾಲಿ ತನ್ನ ತಮ್ಮನ ಮಾತು ಮೀರದೆ ಕಾಸ್ಟ್ಲಿ ಗಿಫ್ಟ್ನ ಸೆಂಡ್ ಮಾಡಿದ್ಲು ಇಂದುಗಾಗಿ. ಅದು ತಲುಪಿದ್ದು ಅಮರ್ ಕೈಯಲ್ಲಿ. ಅಮರ್ ಒಂದು ವ್ಯಂಗ್ಯದ ನಗು ಚೆಲ್ಲಿ, ಹೋ ಸರಿಯಾಗಿ ತಿಂದ್ಮೇಲೆ ಕೆಟ್ಟಿರೋ ತಲೆ ಸರಿಯಾಗಿದೆ ಅನ್ಸುತ್ತೆ ಎಂದುಕೊಂಡು ಆ ಗಿಫ್ಟ್ನ ತನಗೆ ಬೇಕಾದ ರೀತಿ ತಿರುಗಿಸ್ಕೊಂಡು ಇಂದು ಮುಂದೆ ಹಿಡಿದ. ಇಂದು ಕೂಡ ಆ ಗಿಫ್ಟ್ ನೋಡಿ ಮನದಲ್ಲಿ ಕೋಪ ಹುಕ್ಕಿ ಬಂದರೂ ತಡೆದುಕೊಂಡು ಅದನ್ನು ಪಡ್ಕೊಂಡು ಅಲ್ಲೇ ಇದ್ದ ಮನೆ ಕೆಲಸದ ಹೆಂಗಸ ಕೈಯಲ್ಲಿ ಕೊಟ್ಟು, ಇದು ನನ್ನ ಮದುವೆಗೆ ನಿನಗೆ ಕೊಡ್ತಿರೋ ಹುಡುಗರೆ ಅಂದುಕೋ ಎಂದು ಕೊಟ್ಟವಳು ಅಲ್ಲಿಂದ ಹೋಗುವಾಗ ತಲೆ ತಿರುಗಿದಂತೆ ಮೆಟ್ಟಿಲಲ್ಲೇ ಕೂರ್ತಾಳೆ. ಅದನ್ನು ನೋಡಿದ ಅಮರ್ ಅವಳು ಬೀಳದಂತೆ ಹಿಡ್ಕೊಂಡು ಎತ್ಕೊಂಡೋಗಿ ಸೀದಾ ರೂಮ್ಗೆ ಮಲಗಿಸಿ ನೀರಾಕಿ ಎಚ್ಚರಿಸೋಕೆ ನೋಡ್ದ. ಮೊದಲೇ ಅವಳು ಲೋ ಬಿ ಪಿಯಿಂದ ಎರಡು ಮೂರು ಬಾರಿ ಹೀಗೆ ಬಿದ್ದಿದ್ದು ನೋಡಿದ್ರಿಂದ ಈಗಲೂ ಹಾಗೆ ಆಗಿದೆ ಎಂದು ಡಾಕ್ಟರ್ನ ಕರೆದ್ರ. ಡಾಕ್ಟರ್ ಚೆಕಪ್ ಮಾಡಿ ಇಲ್ಲಿ ಏನು ಹೇಳೋಕ್ಕಾಗ್ತಿಲ್ಲ, ಒಮ್ಮೆ ಹಾಸ್ಪಿಟಲ್ಗೆ ಕರ್ಕೊಂಡು ಬನ್ನಿ ಎಂದರು.
ತಕ್ಷಣ ಅಮರ್ ಇಮಿಡಿಯೇಟ್ ಆಗಿ ಇಂದುನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿಸ್ದ. ಫೈನಲಿ ಡಾಕ್ಟರ್ ಎಲ್ಲ ಚೆಕ್ ಮಾಡಿ ಹೊರಬಂದರು. ಇಡೀ ಚೌಧರಿ ಫ್ಯಾಮಿಲಿ ಅಲ್ಲೇ ನಿಂತಿತ್ತು ಕಾದು ಇಂದುಗಾಗಿ. ಡಾಕ್ಟರ್ ಹೊರಬಂದಿದ್ದು ನೋಡಿ ಅಮರ್, ಡಾಕ್ಟರ್ ಇಂದು ಹೇಗಿದ್ದಾಳೆ ಎಂದ. ಡಾಕ್ಟರ್, ನಥಿಂಗ್ ಸೀರಿಯಸ್, ಅವರು ಚೆನ್ನಾಗಿದ್ದಾರೆ. ಇನ್ನು ಅವರಿಗೆ ಸಮಯಕ್ಕೆ ಸರಿಯಾಗಿ ಊಟ ಕೊಡಿ. ಮೊದಲೇ ಅವರಿಗೆ ಲೋ ಬಿ ಪಿ ಇದೆ, ಇನ್ನೂ ಅದು ಕಾಂಪ್ಲಿಕೇಟ್ ಆಗಬಾರ್ದು, ಆಮೇಲೆ ಡೆಲಿವರಿ ಸಮಯದಲ್ಲಿ ತೊಂದರೆ ಆಗುತ್ತೆ ಎಂದರು. ಡಾಕ್ಟರ್ ಹೇಳಿದಂಥ ಮಾತು ಕೇಳಿದ ಅಲ್ಲಿದ್ದವರೆಲ್ಲ ಏನೂ ಅರ್ಥ ಆಗದೆ ಡಾಕ್ಟರ್ ಮುಖನೇ ನೋಡ್ತಿದ್ರು. ಡಾಕ್ಟರ್ ನಗುತ್ತಾ ಅವರು ಪ್ರೆಗ್ನೆಂಟ್ ಎಂದರು. ಈಗ ಚೌಧರಿ ಮನೆ ಮಂದಿಗಳ ಮುಖದಲ್ಲಿ ಶಾಕಿಂಗ್ ತುಂಬಿತು. ದಾಮೋದರ್ ಕೋಪದಲ್ಲಿ ಅಮರ್ ಕಡೆ ನೋಡ್ತಿದ್ರೆ ಅಮರ್ ಅಂತೂ ಬಿಟ್ಟ ಕಣ್ಣು ಬಿಟ್ಟು ಹಾಗೆ ನಿಂತಿದ್ದ. ಅಜ್ಜಿ ತುಸು ಕೆಮ್ಮಿ, ಡಾಕ್ಟರ್ ಯಾರ ಬಗ್ಗೆ ಮಾತಾಡ್ತಿದ್ದೀರಾ, ಸ್ವಲ್ಪ ಸರಿಯಾಗಿ ಚೆಕ್ ಮಾಡಿ ಎಂದರು. ಡಾಕ್ಟರ್, ಇಲ್ಲ, ಸ್ಕ್ಯಾನಿಂಗ್ ಎಲ್ಲ ಮಾಡಿದೆ, ಅವರು ಈಗ ಒಂದೂವರೆ ತಿಂಗಳ ಪ್ರೆಗ್ನೆಂಟ್ ಎಂದವರು ನರ್ಸ್ ಎಂದು ಅವರ ಕೈಯಲ್ಲಿ ಇರುವ ರಿಪೋರ್ಟ್ನ ತರಿಸಿಕೊಡ್ತಾರೆ ಎಲ್ಲರ ಮುಂದೆ. ಅಮರ್ ಅದನ್ನು ಪಟ್ಟೆಂದು ಕಿತ್ಕೊಂಡು ನೋಡಿದ್ರೆ ಆ ರಿಪೋರ್ಟ್ ಮೇಲಿರುವ ನೇಮ್ ಇಂದು ಎನ್ನುವ ಹೆಸರು ನೋಡಿನೇ ಅವನ ತಲೆ ಗಿರ್ರೆ ಎಂದಿತು. ಅಮರ್ ಸೀದಾ ರಿಪೋರ್ಟ್ ನೋಡಿಕೊಂಡು ಬಂದು ಡಾಕ್ಟರ್ ಕಡೆ ನೋಡಿದ್ರೆ ಈಗ ಅವನ ಮುಖದ ಮೇಲೆ ಇದ್ದ ಒಂದೇ ಒಂದು ಭಾವನೆ ನೋಡಿ ಮನೆಯವರು ಅವನನ್ನೇ ನೋಡ್ತಿದ್ರೆ. ಅಮರ್ ಡಾಕ್ಟರ್ ಬಳಿ ಹೋಗಿ, ಡಾಕ್ಟರ್ ಅದು ಮಗುನ ಆಭಾಷಣ ಮಾಡೋಕ್ಕಾಗತ್ತಾ ಎಂದ ತುಸು ಮೆಲ್ಲಗೆ. ಡಾಕ್ಟರ್ ಹುಬ್ಬು ಗಂಟಿಗೆ, ವಾಟ್, ಏನ್ ಮಿಸ್ಟರ್ ಅಮರ್ ಚೌಧರಿ ಹೀಗೆ ಮಾತಾಡ್ತಿದ್ರಾ ಎಂದರು. ಅಷ್ಟೊತ್ತಿಗೆ ಅಲ್ಲೇ ಇದ್ದಂಥ ಅಜ್ಜಿ ಕೂಡ ಹೌದು ಅದನ್ನು ತೆಗೆದ್ಬಿಡಿ ಎಂದರು ಗಂಭೀರವಾಗಿ. ಆದರೆ ಅಲ್ಲೇ ಇದ್ದಂಥ ದಾಮೋದರ್ ಮತ್ತು ಗೌತಮಿಗೆ ಮಕ್ಕಳಿಲ್ಲದ ಕಾರಣ ಅವರಿಗೆ ಆ ಮಗುನ ಸಾಯಿಸಿ ಎನ್ನುವ ಚೌಧರಿ ಫ್ಯಾಮಿಲಿ ಮಾತು ಎಡಿಸ್ಲಿಲ್ಲ. ಆದರೆ ಇದನ್ನು ಆಪೋಸಿಟ್ ಮಾಡೋಕ್ಕೆ ತುಸು ಧೈರ್ಯ ಸಾಲದೆ ಸಮಾಧಾನದಲ್ಲೇ ಅಮರ್ ಕಡೆ ತಿರುಗಿ, ಅಮರ್ ಇನ್ನೇನು ಮದುವೆ ಆಗ್ತಿದೆಯಾ, ಯಾಕೆ ಮಗುನ ಸಾಯಿಸ್ತಿದ್ದೀರಾ ಎಂದ ರಿಕ್ವೆಸ್ಟ್ ಮಾಡೋ ಥರ. ಅಮರ್ ಯಾವುದೇ ರಿಯಾಕ್ಟ್ ಮಾಡದೆ ನಿಂತಿದ್ದ. ಅಜ್ಜಿ ಮತ್ತೆ ಇನ್ನುಳಿದವರು ಒಮ್ಮೆ ಅಮರ್ ಕಡೆ ಅನುಮಾನದಲ್ಲೇ ನೋಡಿದ್ರು. ಅವನ ಸೈಲೆಂಟ್ ನೋಡಿ ಅಜ್ಜಿ ಒಂದು ಲುಕ್ ಕೊಟ್ಟು ನಿಟ್ಟುಸಿರು ಚೆಲ್ಲಿ, ಸರಿ ಡಾಕ್ಟರ್, ಅದೇನು ಮುಂದೆ ತಗೊಳ್ಬೇಕೋ ಆ ಮೆಡಿಸನ್ ಎಲ್ಲ ಬರೆದು ಕೊಡಿ, ಇನ್ನು ಒಂದು ವಾರಕ್ಕೆ ಇವರಿಬ್ಬರ ಮದುವೆ ಇದೆ, ಏನೂ ತೊಂದರೆ ಇಲ್ಲ ಅಲ್ವಾ ಎಂದರು. ಡಾಕ್ಟರ್, ಇಲ್ಲ ಮೇಡಮ್, ವೆಯ್ಟ್ ಎತ್ತೋ ಹಾಗಿಲ್ಲ ಅಷ್ಟೇ, ಸ್ವಲ್ಪ ಆದಷ್ಟು ಊಟ ತಿಂಡಿ ಚೆನ್ನಾಗಿ ಕೊಡಿ ಎಂದು ಮನೆಯವರ ಸಿಟ್ಟಿನ ಮುಖ ನೋಡಿ ನೋಡಿ.
ಈಗಿನ ಕಾಲದಲ್ಲಿ ಇದೆಲ್ಲ ಕಾಮನ್. ಎಷ್ಟೋ ಜನ ಹೀಗೆ ತಪ್ಪು ಮಾಡಿ ತಪ್ಪಿಸ್ಕೊಳ್ತಾರೆ. ಬಟ್ ಇವರಿಬ್ಬರದು ಮದುವೆ ಅಂತಿದ್ದೀರಾ, ಸೊ ಇಬ್ಬರ ಮೇಲೆ ನಂಬಿಕೆಯಿಂದಲೇ ಹೀಗೆ ಮಾಡಿದ್ದಾರೆ. ಅದಕ್ಕೆ ಮಗು ತೆಗೆಸೋ ಪರಿಹಾರ ಅಲ್ಲ. ಎಷ್ಟೋ ಜನ ಮಕ್ಕಳಿಲ್ಲದೆ ವ್ರತ ಪೂಜೆ ಮಾಡೋದ್ರ ಜೊತೆಗೆ ಎಷ್ಟೋ ಡಾಕ್ಟರ್ ಕೊಡುವ ಮೆಡಿಸನ್ಗಳನ್ನು ತಗೊಂಡು ಕೊನೆಯ ಪ್ರಯತ್ನ ಎನ್ನುವಂತೆ I V F ಸೆಂಟರ್ಗಳ ಮೊರೆ ಹೋಗ್ತಾರೆ. ಆದರೆ ನಿಮಗೆ ದೇವರು ಮೊದಲೇ ಕೊಟ್ಟಿದ್ದಾನೆ, ಖುಷಿ ಪಡಿ ಎಂದು ನಗುತ್ತಾ ಮೆಡಿಸನ್ ಸ್ಲಿಪ್ ಕೊಟ್ಟು ಅವರನ್ನು ಕರ್ಕೊಂಡು ಹೋಗ್ಬೋದು ಎಂದರು. ಅಜ್ಜಿ ಒಮ್ಮೆ ಕೋಪದಲ್ಲಿ ಅಮರ್ ಮುಖ ನೋಡಿ ಕರ್ಕೊಂಡು ಬನ್ನಿ ಎಂದು ಹೋಗ್ತಾರೆ. ದಾಮೋದರ್ ಅಮರ್ನ ಮೇಲಿಂದ ಕೆಳಗೆ ಒಮ್ಮೆ ನೋಡಿ ತನ್ನ ತಂಗಿನ ನೋಡೋಕೆ ಹೋಗ್ತಾನೆ. ಇನ್ನುಳಿದವರು ಅಮರ್ ತಂದೆ ಮತ್ತು ತಾಯಿ ಮತ್ತು ಗೌತಮಿ. ಆ ಮೂವರು ಅಮರ್ ಮುಖನೇ ನೋಡ್ತಿದ್ರು. ಇನ್ನು ಅಮರ್ ಹಾಗೆ ನಿಂತಿದ್ದ. ಅಮರ್ ತಾಯಿ ಅವನ ಭುಜ ಹಿಡಿದು, ಹೋಗ್ಲಿ ಬಿಡೋ, ಮೊದಲಾದರೆ ಮದುವೆ ನಡೆಯುತ್ತೋ ಇಲ್ವೋ ಅಂತ ಭಯ ಇತ್ತು, ಆದರೆ ಈಗ ಹಾಗಾಗಲ್ಲ, ಹೇಗೋ ನಿಮ್ಮಿಬ್ಬರ ಮದುವೆ ಹಾಗೆ ಆಗುತ್ತೆ ಎಂದು ಸೂಚನೆ ಸಿಕ್ಕಿದೆಯಲ್ಲ, ಅದೇ ನಾನೇ ಖುಷಿ. ಅಜ್ಜಿ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಸದ್ಯ ನಾವು ಮೊಮ್ಮಗು ಅಂತ ಎಷ್ಟು ದಿನ ಕಾಯಬೇಕು ಎಂದು ಯೋಚನೆ ಆಗಿತ್ತು, ಅಂತೂ ಆ ದೇವರು ಮೊದಲೇ ಅದನ್ನು ಕೊಟ್ಟಿದ್ದಾನೆ ಎಂದು ಖುಷಿಯಾಗಿ ಹೋಗ್ತಾರೆ. ಅಮರ್ ತಂದೆ ಕೂಡ ಅವನ ಮುಂದೆ ನಿಂತು, ಇದು ತಲೆ ತಗ್ಗಿಸುವ ವಿಷಯ ಅಲ್ಲ ಕಣೋ, ಏನೋ ಮದುವೆ ಆದಮೇಲೆ ಆಗುವಂಥದ್ದು ಮೊದಲೇ ಆಗಿದೆ, ಆದರೂ ತಂದೆಯಾಗಿ ಈ ಮಾತು ಕೇಳಬಾರ್ದು. ಈ ತಪ್ಪಲ್ಲಿ ನೀನು ಮಾತ್ರ ಪಾಲುದಾರನಾ ಇಲ್ಲ ಆ ಹುಡುಗಿ ಕೂಡನಾ ಎಂದರು ಅನುಮಾನದಲ್ಲೇ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.